ಸಮಾಜ ಅವಳಿಗೆ ಮಕ್ಕಳಿಲ್ಲ ಎಂದು ಹೇಳಿತು, ಆದರೆ ವಿಶ್ವವೇ ಅವಳನ್ನು ತಾಯಿ ಎಂದು ಕರೆಯಿತು. ಇದು SalumaradaThimmakka ಅವರ ಕಥೆ, ಕರ್ನಾಟಕದ ಹಸಿರು ಹೃದಯ. ವರ್ಷಗಳ ಮದುವೆಯಾದರೂ ತಿಮ್ಮಕ್ಕ ಮತ್ತು ಅವಳ ಗಂಡಗೆ ಮಕ್ಕಳು ಆಗಲಿಲ್ಲ. ಒಂದು ದಿನ ಮಳೆಯ ಗಾಳಿಯಲ್ಲಿ ನಡುಗುತ್ತಿದ್ದ ಒಂದು ಚಿಕ್ಕ ಆಲದ ಗಿಡ ಅವಳನ್ನು ಕರೆದಿತು. ಅವಳು ಮನದಲ್ಲಿ ಹೇಳಿಕೊಂಡಳು, ನಾನು ಮಕ್ಕಳನ್ನು ಹೆತ್ತಿಲ್ಲದಿದ್ದರೂ ಈ ಗಿಡಗಳನ್ನು ನನ್ನ ಮಕ್ಕಳಂತೆ ಬೆಳೆಸುತ್ತೇನೆ. ಆ ದಿನದಿಂದ ಪ್ರಾರಂಭವಾಗಿ ಅವರು ಪ್ರತಿದಿನ ದೂರದ ಬಾವಿಯಿಂದ ನೀರು ಹೊತ್ತು ಗಿಡಗಳಿಗೆ ಜೀವ ತುಂಬುತ್ತಿದ್ದರು. ಮೊದಲು ಹತ್ತು, ನಂತರ ಇಪ್ಪತ್ತೈದು, ನಂತರ ಐವತ್ತು, ಕೊನೆಗೆ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳು. ಆ ರಸ್ತೆ ಹಸಿರಿನ ಜೀವಂತ ಅರಣ್ಯವಾಯಿತು. ಪ್ರಯಾಣಿಕರಿಗೆ ನೆರಳು, ಪಕ್ಷಿಗಳಿಗೆ ಮನೆ, ಮಣ್ಣಿಗೆ ಜೀವನ. ಜಗತ್ತೇ ಅವರನ್ನು ಕಂಡಿತು, ಭಾರತವೂ ಗೌರವಿಸಿತು. ಅವರು ಪಡೆದರು ಪದ್ಮಶ್ರೀ. ಯಾರಾದರೂ ಪ್ರಶಸ್ತಿ ಬಗ್ಗೆ ಕೇಳಿದರೆ ತಿಮ್ಮಕ್ಕ ನಗುನಗುತ್ತಾ ಹೇಳುತ್ತಿದ್ದಳು, ನಾನು ನೆಟ್ಟ ಮರಗಳೇ ನನ್ನ ದೊಡ್ಡ ಪ್ರಶಸ್ತಿ. ಮಕ್ಕಳಿಲ್ಲ ಎಂದು ಸಮಾಜ ಕರೆದರೂ ಭೂಮಿಯೇ ಅವಳನ್ನು ತಾಯಿ ಎಂದು ಕರೆಯಿತು.